ಯೋಗದೊಳಗೆ, ಆಧ್ಯಾತ್ಮದೊಳಗೆ, ಪುರಾಣ ಪುಣ್ಯಕಥೆಯೊಳಗೆ ಸದಾ ಭಗವತ್ ಸಂಕಲ್ಪದೊಂದಿಗೆ, ಭಗವತ್ ದರ್ಶನ ಮಾಡೋದ್ರೊಂದಿಗೆ ಮತ್ತು ಭಗವತ್ ಸೇವೆ ಮಾಡೋದ್ರೊಂದಿಗೆ ಸದಾ ಭಗವತ್ ಸಾಮೀಪ್ಯದೊಳಗಿರಬೇಕು. ಅಂದಾಗ ಮನಸ್ಸು ಸದಾ ಶಾಂತಿ ಇರ್ತದೆ, ಆನಂದ ಕೋಶದೊಳಗಿರ್ತದೆ. ನೀವೇನು ಮಾಡ್ತೀರಿ? ಏನು ಮಾಡ್ತೀರಿ ನೀವು? ನಿಮಗೆ ಯಾರು ಒಂದು ಕಪ್ ಚಹಾ ಕುಡಿಸ್ತಾರೆ? ಈಗ ಕಾಮನ್ ಅಲ್ಲ, ಚಹಾ ಕುಡಿಸ್ತಾರಿಲ್ಲ? ಚಹಾ ಕುಡಿಸಿ ಹೆಣ್ಮಕ್ಳಿಗಂತೂ, ಗಂಡ್ಮಕ್ಳು ಯಾರೂ ಏನು ಮಾಡೋದಿಲ್ಲ, ಬರೀ ಚಹಾ ಕುಡಿಸಿ ಕಳಿಸ್ತಾರೆ ನಡ್ರಿ ಅಂತ್ಕೊಂಡು. ನಿಮಗಾದ್ರೆ ಒಂದು ಜಂಪರ್ ಪೀಸು, ಒಂದಿಟ್ಟು ಅಕ್ಕಿ ಕಟ್ ಏನೋ ಕೊಡ್ತಾರೆ, ಚಹಾ ಕುಡಿಸಿ. ನೀವೇನಂತೀರಿ ಅವ್ರಿಗೆ? ಅಷ್ಟು ಒಂದು ಜಂಪರ್ ಪೀಸ್ ಕೊಟ್ಟರು, ಒಂದು ಚಹಾ ಕುಡಿಸಿದ್ರೆ ನೀವು ಒಂಥರ ಋಣಭಾವದಾಗ ಬಂದ್ಬಿಡ್ತೀರಿ. ಅಕ್ಕ ಬರೀ ನಿಮ್ಮ ಮನೆಗೆ ಬಂದು ಚಹಾ ಕುಡ್ದಾಗೈತಿ, ನಮ್ಮ ಮನೆಗೆ ಯಾವಾಗ ಬರ್ತೀಯ ಅಕ್ಕ ಅಂತೀರಿ ನೀವು. ನಮ್ಮ ಮನೆಗೆ ಬಂದು ಆಟೋ ಕುಂಕುಮ ತೊಗೊಂಡು ಹೋಗಂತೀವಿ, ಅಂದ್ರೆ ಜಂಪರ್ ಪೀಸ್ ತೊಗೊಂಡು ಹೋಗಂತ ಬಂದು ಹಾಂ ಬರಮ್ಮ thanks ಅವ ಅಕ್ಕ ಅಂತಿರಲಿಲ್ಲ, thanks ಅಂತಿರಲಿಲ್ಲ. ಹೆಣ್ ಇವ್ರ ಗಂಡ್ಮಕ್ಳು ಸಿಗರೇಟ್ ಸೇರಿ ಚಟ ಇರ್ತೈತೆ, ಗೆಳೆಯ ಒಂದು ಸಿಗರೇಟ್ ಕೊಡ್ತಾನೆ, ಸೇರ್ತಾವ, thanks ಓ ದೋಸ್ತ ಅಂತಿರಲಿಲ್ಲ, ಅಂತಿರಲಿಲ್ಲ. ಏನೋ ಒಬ್ರಿಗೆ ಹೆಲ್ಪ್ ಮಾಡ್ತಾರೆ, ಏನಂತೀರಿ? Thanks ಅಂತಿರಿಲ್ಲ. ಇದು ಕಾಮನ್ ಶಿಷ್ಟಾಚಾರ ಇದು. ಅಮೇರಿಕಾದಾಗಂತೂ ಇವು ಇವು ಎರಡು ವರ್ಡ್ ಭಾಳ ಮುಖ್ಯ. Thanks, ಸಾರಿ ಎರಡು ವಾಕ್ಯ ಮುಖ್ಯ, ಕಲೀಲೇಬೇಕು ನೀವು ಅಲ್ಲಿ. ಪ್ರತಿಯೊಂದಕ್ಕೂ thanks ಹೇಳ್ಬೇಕು, ಪ್ರತಿಯೊಂದಕ್ಕೂ ಸಾರಿ ಹೇಳ್ಬೇಕು. ಆ್ಯಕ್ಷನ್ ಸಾರಿ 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 ಅಂತಾರೆ ಅವರು, ಹಾ ಸಾರಿ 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 ಅಂತಾರೆ ಅವರು. ಒಂದು ಸ್ವಲ್ಪ ಕ ಇದು ಸೀಟ್ ಕೊಡ್ರಿ, thank you thank you very much ಅಂತಾರೆ. ಇವು ಶಿಷ್ಟಾಚಾರ ಇದು. ನಾವು ಈಗ ನಾವು ಡೆವಲಪ್ ಮಾಡ್ಕೊಂಡಿವಿ ಅದು. ನಂದು ಪ್ರಶ್ನೆ ಇದು, ಹೌದಾ? ಯಾರು ಒಬ್ಬರು ಪ್ಲಾಟ್ ಕೊಡಿಸ್ತಾರ, thanks ಅಂತೀವಿ. ಯಾರೋ ಒಬ್ಬರು ಪ್ಲಾಟ್ ಕೊಡಿಸ್ತಾರ, thanks ಅಂತೀವಿ. ರೊಕ್ಕ ನಿಮ್ದ, ಅವ್ರು ಕೊಡೋದಿಲ್ಲ, ರೊಕ್ಕ ನಿಮ್ದ, ನಿಮಗೆ ತೊಗೊಳಕ್ಕೆ ಹೆಲ್ಪ್ ಮಾಡ್ತಾರ. ನೀವೇನಂತೀರಿ? Thanks ಅಪ್ಪ ಅಂತೀರಿ. ಎಂಥದ ನಾ ಅಂತೀನಿ, ಒಂದಿಷ್ಟು ಚಹಾ ಕೊಟ್ಟರೆ thanks ಹೇಳ್ತೀರಿ ಮಂದಿಗೆ, ಒಂದಿಷ್ಟು ಸೀಟ್ ಕೊಟ್ಟರೆ thanks ಹೇಳ್ತೀರಿ, ಒಂದಿಷ್ಟು ಸಿಗರೇಟ್ ಕೊಟ್ಟರೆ thanks ಹೇಳ್ತೀರಿ. ಭಗವಂತ ನಿಮಗೇನು ಕೊಟ್ಟಿಲ್ಲ? ಭಗವಂತ ನಿಮಗೇನು ಕೊಟ್ಟಿಲ್ಲ? ಜೀವ ಕೊಟ್ಟ, ಕಷ್ಟ ಇರಲಿ ಸುಖ ಇರಲಿ, ಭೂಮಿಯ ಮ್ಯಾಗ ಹುಟ್ಟಿಸಿದ, ಇದುವರೆಗೆ ನಿಮ್ಮನ್ನು ಸಾಯಿಸಿಲ್ಲ. ಇದಕ್ಕೆ ನೀವು ಸತ್ತು ಹೋಗ್ಬೇಕಾಗಿತ್ತು, ಜೀವಂತದಿರಿ. ಏನು ಕಡಿಮೆ ಮಾಡ್ಯಾನ ಹೇಳ್ರಿ ಬೇಕಾದ್ರೆ ನಿಮಗೆ? ಮನೆ ಕೊಟ್ಟಾನ, ಗಂಡನ ಕೊಟ್ಟಾನ, ಮಕ್ಕಳನ್ನ ಕೊಟ್ಟಾನ. ಹಾಂ, ಒಮ್ಮೆರ thanks ಹೇಳಿರಿ ಅನ್ನೋದು ಭಗವಂತನಿಗೆ. ಸಿಗರೇಟ್ ಕೊಟ್ಟವ್ರಿಗೆ thanks ಹೇಳಿದ್ರಿ, ಚಹಾ ಕುಡಿಸೋರು thanks ಹೇಳಿದ್ರಿ, ಕಾಫಿ ಕುಡಿಸೋರು thanks ಹೇಳಿದ್ರಿ, ಜಂಪರ್ ಪೀಸ್ ಕೊಟ್ಟವ್ರಿಗೆ thanks ಹೇಳಿದ್ರಿ. ಹಾಂ, ಒಂದೇನು ಡಬ್ಬಿ ಕೊಡ್ತಾರೆ, ನೀವು ಮದುವೆಗೆ ಇದು ಹೋದ, ಯವ್ವ thanks ಅವ್ವ ಅಕ್ಕ ಅಂತಂತೀರಿ. ಚುಡ್ಡುಗಾಡ ಒಂದು ಕ್ಷುಲ್ಲಕ ವಸ್ತುಗಳನ್ನು ಕೊಟ್ಟವ್ರಿಗೆ thanks ಹೇಳಿದ್ರಿ. ಭಗವಂತ ಎಲ್ಲವನ್ನು ಕೊಟ್ಟ ಪರಮಾತ್ಮನನ್ನು ಒಮ್ಮೆ thanks ಅಂತಕೊಂಡು ಹೇಳ್ರಿ. ನೀವು ಚಾಲೆಂಜ್ ಕೊಡ್ತೇನೆ ಬೇಕಾದ್ರೆ, ದಿನಕ್ಕೆ ಎಷ್ಟು ಸರಿ ನೀವು ಪರಮಾತ್ಮನ ನಾಮಸ್ಮರಣೆ ಮಾಡ್ತೀರಿ, ನೆನೆಸ್ಕೊಂತೀರಿ ಹೇಳಿ ಎಷ್ಟು ಸರಿ? ಮನ್ಯಾಗ ದೇವ್ರ ಮನೆ ಐತಿ, ಇಲ್ಲಿ ದೇವ್ರ ಅದ, ಪ್ರತಿ ಕ್ಷಣಕ್ಕೂ ಒಂದೊಂದು ಗುಡಿ ಅದಾವ. ಗುಡಿ ಮಾಡಿದ ಉದ್ದೇಶ ಅದ, ಪದೇ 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 ನಿಮ್ಮ ಮನಸ್ಸಿಗೆ ದೇವ್ರದಾನ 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 ಅನ್ನೋದು ಗೊತ್ತಲ್ಲ ಅಂತ ಗುಡಿ ಕಟ್ಟ್ಯಾರ. ಈಗ ಇಪ್ಪತ್ತೆಂಟು ಗುಡಿ ಕಟ್ಟೋದು ಉದ್ದೇಶ ಏನಿತ್ತು? ಆದ್ರೆ ಕಲ್ಪನಾ ಬರೋದಿಲ್ಲ ನಮಗೆ. ದೇವ್ರ ಅದಾನೂ ಕಲ್ಪನಾ ಬರವಲ್ದು, ನೋಡಾಕತ್ತೇನು ಕಲ್ಪನೆ ಬರವಲ್ದು, ನಮ್ಮನ್ನು ಹುಟ್ಟಿಸಿ ಕಾಪಾಡಕತ್ತೇನು ಕಲ್ಪನೆ ಬರವಲ್ದು. ಥ್ಯಾಂಕ್ಸ ಹೇಳವಲ್ಲಿ ಅವಂಗ. ಕೃತಜ್ಞತೆಯ ಪರಮಾವಧಿ ಇದು. ಮತ್ತು ನಿಮ್ಗೆ ಚಂದ ಇಡ್ತಾನ ದೇವರು? ಚಂದ ಇಡಬೇಕಲ್ಲ, ಎದಕ್ಕೆ ಚಂದ ಇಡ್ಬೇಕು ನಿಮ್ಮನ್ನು ನಾವು? ಯಾತಕ್ಕಾಗಿ? ಹಾಂ, ಯಾತಕ್ಕಾಗಿ ನೀವು ಚಂದ ಇಡಬೇಕು? ಏನು ಮಾಡಿದ್ರೆ ಚಂದ ಇಡಬೇಕು? ಸುಡ್ಡಗಾಡು ಸಾಕಷ್ಟು ಅವಗುಣಗಳದಾವ ನಿಮ್ಮ ಕಡೆ ಹತ್ರ, ಸಾಕಷ್ಟು ದುರ್ಗುಣಗಳದಾವ, ಸಾಕಷ್ಟು ಚಟಗಳದಾವ, ಕಾಮ ಕ್ರೋಧಾದಿ ಲೋಭ ಮೋಹಾದಿ ಮದ ಮತ್ಸರಾದಿ ಗುಣಗಳದಾವ. ಇಷ್ಟೆಲ್ಲ ಹೊಲಸಿಟ್ಕೊಂಡು ಪರಮಾತ್ಮನ ಕೃಪಾ ಬೇಕಂದ್ರೆ ಹೆಂಗೆ ಸಾಧ್ಯದ ರೀ? ಹೆಂಗೆ ಸಾಧ್ಯದ? ನಿಮಗೆ ಆನಂದ ಬೇಕು, ಸುಖ ಬೇಕು, ನೆಮ್ಮದಿ ಬೇಕು, ಸದಾ ಪರಮಾತ್ಮ ನಾಮಸ್ಮರಣೆ ಮಾಡಿರಿ. ಬೆಳಗ್ಗೆ ಎದ್ಕೊಳ್ಳಿ, ಎದ್ಕೊಳ್ಳಿ, ದೇವ್ರ ನಾಮಸ್ಮರಣೆ ಮಾಡ್ಕೊಳ್ಳಿ. ಭಾಳ ಸೂಕ್ಷ್ಮದ, ನೀವು ದುಃಖ ಪಡಬೇಕಾಗಿಲ್ಲ. ಒಂದು ಸ್ವರೋದಯ ವಿಜ್ಞಾನ ಅಂತ ಬರ್ತದೆ, ನಿಮ್ಗೆ ಗೊತ್ತಿರಲಿ. ನಿಮ್ಮ ಉಸಿರು, ನಿಮ್ಮ ಉಸಿರು ನಿಮಗೆ ಆಗು ಹೋಗೋಣ ತಿಳಿಸ್ತದೆ. ಯಾವ ಜ್ಯೋತಿಷ ಕಡೆ ಹೋಗಿ ಬ್ಯಾಡ್ರಿ. ನಿಮ್ಮ ಮೂಗಿನ ಉಸಿರು ಏನಾಗುತ್ತೆ ಅನ್ನೋದು ತೋರಿಸ್ಕೊಡ್ತದೆ. ಇದಕ್ಕೆ ಸ್ವರೋದಯ ವಿಜ್ಞಾನ ಅಂತ. ಹೌದಾ? ಎದ್ರಿ, ಎದ್ದು ಕೂಡ ನಮಸ್ಕಾರ ಮಾಡ್ರಿ. ಕೆಳಗೆ ಕಾಲಿಡಬೇಕಾದಾಗ ಯಾವ ಮೂಗಿನ ಹೊರಳೆ ಚಾಲು ಐತಿ ಆ ಕಾಲಿಡಬೇಕು ಅಂತ ಶಾಸ್ತ್ರ ಹೇಳ್ತದೆ. ಎದ್ದು ಕೂಡಲೇ ಕರಾಗ್ರೇ ವಸತೇ ಲಕ್ಷ್ಮಿ ಹೇಳಂತ ಹೇಳ್ತದೆ. ಎದ್ದು ಕೂಡಲೇ ಮಲಗುವಾಗ ಒಂದು ಉತ್ತಮ ವಿಚಾರದೊಂದಿಗೆ ಮಲಗ್ರಿ ಅಂತ ಹೇಳ್ತದೆ. ಎದ್ದಾಗ ಒಂದು ಉತ್ತಮ ವಿಚಾರದೊಂದಿಗೆ ಹೇಳ್ರಿ ಅಂತ ಹೇಳ್ತದೆ. ಏನು ಮಾಡ್ತೀರಿ ನೀವು? ಏನು ಮಾಡ್ತೀರಿ ನೀವು? ಏನು ಇಲ್ಲವೇ ಇಲ್ಲ. ನೀವು ಏನು ಮಾಡ್ಲಿಕ್ಕೆ ತಯಾರಿಲ್ಲ, ಏನೇನೋ ಸಾಧನೆ ಮಾಡ್ಲಿಕ್ಕೆ ತಯಾರಿಲ್ಲ, ದೇವರ ನಮಸ್ಮರಣೆ ಮಾಡ್ಲಿಕ್ಕೆ ತಯಾರಿಲ್ಲ. ಅದು ನಿಮಗೇನು ಬೇಕು? ಎಲ್ಲ ಬೇಕು. ಸುಖ ಬೇಕು, ನೆಮ್ಮದಿ ಬೇಕು, ಮಕ್ಕಳು ಹೇಳ್ದಂಗೆ ಕೇಳಬೇಕು, ಗಂಡ ಹೇಳ್ದಂಗೆ ಕೇಳಬೇಕು, ಎಲ್ಲ ನಿಮ್ಮಂಗೆ ನಡಿಬೇಕು. ಯಾತಕ್ಕಾಗಿ? ಯಾತಕ್ಕಾಗಿ? ಹ್ಞೂ ಅದಕ್ಕೆ ಇನ್ನು ರೂಢಿ ಮಾಡ್ಕೊರಿ, ಇನ್ನು ರೂಢಿ ಮಾಡ್ಕೊರಿ. ಒಂದು ವರ್ಡ್ ಅಂತ ಕೆಲವು ಮಂದಿ ಶಿವ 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 ಶಿವ, ಕೆಲವೊಂದು ರಾಮ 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 ಅಂತಾರೆ, ಕೃಷ್ಣ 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 ಅಂತಾರೆ. ಮುದ್ದಾಮ್ ಹಿಂಗೆ ನೆನೆಸ್ಲಿ ಅಂತ ತಿಳ್ಕೊಂಡು ಕನಿಷ್ಠ ನೀವು ಭಾಳ ಬುದ್ಧಿಗೇಡಿದಿರಿ, ಭಾಳ ಸೊಕ್ಕಿನವದಿರಿ ಅಂತ ತಿಳ್ಕೊಂಡು ಹಿಂದಕಿನ ಹಿರಿಯರು ಮಕ್ಕಳ ಹೆಸರನ್ನು ಭಗವಂತ ನಾಮ ಭಗವಂತನ ಹೆಸರ ಇಡ್ತಿದ್ರು ಅವರು. ಕನಿಷ್ಠ ಅವ್ರನ್ನ ಕರಿ ಮುಂದರ ಭಗವಂತನ ಕರಿಲಿ ಅಂತ ತಿಳ್ಕೊಂಡು ಅವು ಹೋದುವಪ್ಪ. ಸಂಗಮೇಶ, ಮಲ್ಲಿಕಾರ್ಜುನ, ಹಾಂ ಇಂಥವು ಇಡ್ತಿದ್ರಿಲ್ಲ. ಈಗೇನಿಲ್ಲ, ಸುಡ್ಗಾಡ ಎಂಥವು ಹೆಸರು ಇಟ್ಟವು. ಆಶಿಷ್ಯ, ಆರ್ವಿಕಾ, ಪೂರ್ವಿಕಾ, ಅರ್ಥನೇ ಇಲ್ಲ ಅವಕ್ಕೆ. ಇಂಥ ಹೆಸರು ಇಡ್ತೀವಿ, ಏನು ಗಂಧಿಲ್ಲ ಅದಕ್ಕೆ. ಹೋದು ಚನ್ನಬಸಪ್ಪ, ಸಂಗನಬಸಪ್ಪ, ಸಂಗಪ್ಪ, ಮಲ್ಲಪ್ಪ, ಫಕೀರಪ್ಪ ಹೋದವು ಎಲ್ಲ ಹೋಗ್ಬಿಟ್ಟು ಎಲ್ಲ ಮಾಡರ್ನ್ ನೇಮ್, ಎಲ್ಲ ಮಾಡರ್ನ್ ನೇಮ್. ಅವನು ಕರೆದ್ರೆ ಏನಾಗ್ತದೆ? ದುಃಖ ಬರ್ತದೆ ನಿಮ್ಗೆ. ಅವ್ನು ಕರೆದ್ರಪ್ಪ ಅಂದ್ರೆ ವೈಬ್ರೇಷನ್ನೇ ಇಲ್ಲ ಅದಕ್ಕೆ.